Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಾವು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಕಡೆಯಿಂದ ನಿಮಗೆ ಏನು ಒಂದು ಸಂದೇಶ ಬರ್ಬೋದು ಅಂತ ಹೇಳಿ ಒಂದು ಮೆಸೇಜ್ ರೂಪದಲ್ಲಿ ಕಾರ್ಡ್ ರೀಡಿಂಗ್ ನ ಮಾಡ್ತಾ ಇದ್ದೀನಿ. ಇದು ಸಂದೇಶ ಆಗಿರ್ಬೋದು ಅಥವಾ ಆಶೀರ್ವಾದ ಅಥವಾ ಏನಾದ್ರೂ ಮುಂದೆ ಬರುವಂತದ್ದಕ್ಕೆ ನೀವು ಸ್ವಲ್ಪ ಕೇರ್ಫುಲ್ ಆಗಿರ್ಬೋದು ಅಥವಾ ಏನಾದ್ರೂ ಒಂದು ಹಿಂಟ್ ನ ನಿಮಗೆ ರಾಯರು ಈ ಒಂದು ಮೆಸೇಜ್ ಮೂಲಕ ಅಥವಾ ಈ ಒಂದು ರೀಡಿಂಗ್ ಮೂಲಕ ಕೊಡುವಂತ ಪ್ರಯತ್ನನ ಮಾಡ್ತಾರೆ. ಸೊ ಎಲ್ಲೂ ಮಿಸ್ ಮಾಡದೆ ವಿಡಿಯೋನ ಎಂಡ್ವರೆಗೂ ನೋಡಿ, ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ಒಂದು ರೀಡಿಂಗ್ ಇದು. ಆಮೇಲೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡ್ಬೋದು. ಇನ್ನು ಯಾರೆಲ್ಲ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ ರೀಡಿಂಗ್ ನ ಮಾಡ್ತಾ ಇದ್ದೀನಿ. ಸೊ ನೋಡೋಣ ನಿಮ್ಗೆ ಏನೆಲ್ಲ ಮೆಸೇಜ್ಗಳು, ಸಂದೇಶಗಳು, ಆಶೀರ್ವಾದಗಳು ಬರುತ್ತೆ ಅಂತ ಹೇಳಿ. ಅಂಡ್ ಇಲ್ಲಿ ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ, ನಿಮ್ಮ ಮನಸ್ಸಲ್ಲಿ ಯಾವ ಒಂದು ಪ್ರಶ್ನೆಗೆ ಗೊಂದಲಮಯವಾಗಿದೆ, ಉತ್ತರನೇ ಸಿಗದೆ ಲೈಕ್ ಏನೋ ಕನ್ಫ್ಯೂಸ್ ಆಗಿದ್ದೀರಾ ಅಥವಾ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ, ಸೊ ಅದೆಲ್ಲ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ ಮುಖಾಂತರ ಉತ್ತರನ ನೀಡ್ತಾ ಇದ್ದೀನಿ. ಸೊ ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಕೆಲವೊಂದ್ಸಲಿ ಕೊನೆಯ ಕಾರ್ಡಲ್ಲೂ ಕೂಡ ಕೆಲವೊಂದಿಷ್ಟು ತುಂಬಾನೇ ಜಾಸ್ತಿ ಲೈಕ್ ತುಂಬಾನೇ ಜಾಸ್ತಿ ಇಂಪಾರ್ಟೆಂಟ್ ವಿಷಯಗಳು ಅಡಗಿರುತ್ತೆ. ಇಲ್ಲಿ ಮೊದಲನೇ ಕಾರ್ಡು ನಮಗೆ ತ್ರೀ ಆಫ್ ವಾಂಡ್ಸ್ ಬರ್ತಿದೆ. ಇಲ್ಲಿ ತುಂಬಾ ಜನಗಳು ತುಂಬಾನೇ ಅಡ್ವೆಂಚರ್ ಆಗಿರುವಂತ ಲೈಫ್ ನ ಲೀಡ್ ಮಾಡಬೇಕು ಅಂಡ್ ಲೈಫಲ್ಲಿ ತುಂಬಾ ಆಪ್ಷನ್ಸ್ ಬೇಕು ನಮಗೆ ಅಂತ ಹೇಳಿ ಥಿಂಕ್ ಮಾಡ್ತಿರ್ಬೋದು. ಅಂಡ್ ಆಲ್ಸೋ ಇಲ್ಲಿ ನೀವು ನಿಮ್ಮ ಲೈಫ್ನ ಬಿಯಾಂಡ್ that, beyond ಅಂತ ಹೇಳ್ತಾರೆ ಗೊತ್ತಾ, ಜೀವನಕ್ಕಿಂತ ಜಾಸ್ತಿ ಅಂದ್ರೆ ನೀವೇನ್ ಅನ್ಕೊಂಡಿದ್ದೀರಾ ಅದಕ್ಕೆ ಮೇಲಾಗಿ ಜೀವಿಸ್ಬೇಕು ಅಂತ ಹೇಳಿ ಅನ್ಕೊಂಡಿರ್ಬೋದು. ತುಂಬಾ ಜನಗಳು ತುಂಬಾ ಜಾಸ್ತಿ ವಿಷಯಗಳಲ್ಲಿ ಇಂಟ್ರೆಸ್ಟೆಡ್ ಇರ್ಬೋದು, ಜಾಸ್ತಿ ಸ್ಕಿಲ್ಸ್ ಇರ್ಬೋದು ನಿಮ್ಮಲ್ಲಿ. ನೀವೇನ್ ಅನ್ಕೊಂತೀರಾ ಅದಕ್ಕೆ ಸ್ಟ್ಯಾಂಡ್ ತಗೊಂಡು ನಿಂತ್ಕೊಳ್ಳೋ ಅಂತ ಜನಗಳಾಗಿರ್ಬೋದು ನೀವು. ಅಂಡ್ ಆಲ್ಸೋ ತುಂಬಾ ಆಂಬಿಷನ್ಸ್ ಇರುವಂತ ವ್ಯಕ್ತಿಗಳು. ಮತ್ತೆ ಯಾವಾಗ್ಲೂ ನಿಮ್ಮ ಗುಡ್ ಫ್ಯೂಚರ್ ಬಗ್ಗೆ ಅಥವಾ ನಿಮ್ಮ ಗೋಲ್ಸ್, ನಿಮ್ ತಲೆಯಲ್ಲಿ ಏನಿರತ್ತೆ ಆ ಒಂದು ಗೋಲ್ ಬಗ್ಗೆನೇ ಯೋಚನೆ ಮಾಡ್ತಿರ್ತೀರಾ, ಅದನ್ನ ಯಾವ ತರ ಕಂಪ್ಲೀಟ್ ಮಾಡ್ಕೋಬೇಕು ಅಂತ ಹೇಳಿ ಹಗಲು ರಾತ್ರಿ ಅದ್ರ ಬಗ್ಗೆ ಕನ್ಸ್ ಕಾಣೋದು ಅದೆಲ್ಲ ಮಾಡ್ತಿದ್ದೀರಾ. ಆಂಬಿಷನ್ಸ್ ತುಂಬಾ ಜಾಸ್ತಿ ಇದೆ ನಿಮಗೆ. ಯಾವಾಗ್ಲೂ ಬ್ಯುಸಿ ಆಗಿರ್ಬೇಕು ಅಂತ ಇಷ್ಟಪಡುವಂತ ವ್ಯಕ್ತಿಗಳು ನೀವು. ಅಂಡ್ ಇಲ್ಲಿ ತುಂಬಾ ಸುಮಾರು ಜನ ಇಲ್ಲಿ ಬಿಸ್ನೆಸ್ ಮಾಡುವಂತವ್ರು ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ಅಂಡ್ ನಿಮಗೆ ತುಂಬಾನೇ ತುಂಬಾ ಜಾಸ್ತಿ ಐಡಿಯಾಸ್ಗಳು ಇರುವಂತದ್ದು. ಇನ್ ಕೇಸ್ ನೀವೇನಾದ್ರೂ ಬಿಸ್ನೆಸ್ ಮಾಡ್ಬೇಕು ಅಂದ್ರೆ ನಿಮಗೆ ನಿಮ್ದೇ ಆದ ಒಂದು ಯೂನಿಕ್ ಆಗಿರುವಂತ, ತುಂಬಾನೇ ಡಿಫ್ರೆಂಟ್ ಆಗಿರುವಂತ ಐಡಿಯಾಸ್ಗಳು ಇದೆ. ಮತ್ತೆ ಕಮ್ಯುನಿಕೇಶನ್ ಕೂಡ ತುಂಬಾ ಚೆನ್ನಾಗಿದೆ ನಿಮ್ದು. ಇಷ್ಟೆಲ್ಲ ನೀವು ಈ ತರ ಎಲ್ಲ ಮಾಡ್ತಿರೋದು ಹೆಂಗೆ ಅಂದ್ರೆ, ಪಾಸ್ಟ್ ಅಲ್ಲಿ ಫೇಲ್ಯೂರ್ಸ್ ತುಂಬಾ ನೋಡಿದೀರಾ ನೀವು. ಪಾಸ್ಟ್ ಅಲ್ಲಿ ತುಂಬಾನೇ ಏಳು ಬೀಳುಗಳು, ಫೇಲ್ಯೂರ್ಸ್ ಗಳನ್ನ ನೀವು ನೋಡಿದೀರಾ. ಸೊ ಹಂಗಾಗಿ ನೀವು ತುಂಬಾನೇ ಜಾಸ್ತಿ ನಿಮ್ ಬಗ್ಗೆ ಇವಾಗ ಗೋಲ್ಸ್ ಬಗ್ಗೆ, ನಿಮ್ಮ ಗ್ರೋತ್ ಬಗ್ಗೆ ತುಂಬಾ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಿದ್ದೀರಾ. ತುಂಬಾನೇ ಕಾನ್ಫಿಡೆನ್ಸ್ ಆಗಿರಕ್ಕೆ ಇಷ್ಟಪಡುವಂತ ವ್ಯಕ್ತಿಗಳು, ತುಂಬಾ ಜಾಸ್ತಿ ರೆಕಗ್ನೈಸೇಷನ್ ಅನ್ನೋದು ಬೇಕು ಅಂತ ಹಂಬಲ್ಸೋ ಅಂತ ವ್ಯಕ್ತಿಗಳು, ಬ್ಯಾಲೆನ್ಸ್ ತಗೊಬರೋದಕ್ಕೆ ಇಷ್ಟಪಡ್ತಾ ಇದ್ದೀರಾ. ಲೈಫಲ್ಲಿ ಸಂಬಂಧಗಳು, ಹಣ ಮತ್ತೆ ಕೆಲಸ ಇದೆಲ್ಲದ್ರ ಮಧ್ಯೆನೂ ಬ್ಯಾಲೆನ್ಸ್ಡ್ ಆಗಿ ಲೈಫ್ನ ಲೀಡ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು, ಲೈಫ್ನ ಲೀಡ್ ಮಾಡ್ಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಿರುವಂತ ಒಂದು ಪರ್ಸನಾಲಿಟಿ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ತುಂಬಾನೇ ಜಾಸ್ತಿ ಐಡಿಯಾಸ್ಗಳಿರುವಂತದ್ದು. ಇನ್ ಕೇಸ್ ಯಾರೆಲ್ಲ ಬಿಸ್ನೆಸ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೀರಾ, ಅವರಿಗೆ ನಿಮ್ದೇ ಆದಂತ ಬಹಳಷ್ಟು ಐಡಿಯಾಸ್ಗಳಿದೆ. ನಿಮ್ಮ ಐಡಿಯಾಸ್ ತುಂಬಾ ಯುನೀಕ್ ಆಗಿದೆ, ಬೇರೆಯವ್ರಿಗಿಂತ ತುಂಬಾ ಡಿಫ್ರೆಂಟ್ ಆಗಿ ಥಿಂಕ್ ಮಾಡುವಂತ ಕೆಪಾಸಿಟಿ ನಿಮ್ದಿದೆ. ಅಂಡ್ ಆಲ್ಸೋ ತುಂಬಾ ಜಾಸ್ತಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡ್ತೀರಾ. ಆಪರ್ಚುನಿಟೀಸ್ಗಳಿಗೂ ತುಂಬಾ ಕಾಯ್ತಿರ್ಬೋದು ನೀವು. ಅಂಡ್ ನೀವು ಯಾರೆಲ್ಲ ನಿಮ್ಮ ಸುತ್ತಮುತ್ತ ಇದ್ದಾರಲ್ಲ, ಆ ಜನಗಳು ಚೆನ್ನಾಗಿರ್ಬೇಕು, ನೀವು ಚೆನ್ನಾಗಿರ್ಬೇಕು ಅಂತ ಬಯಸುವಂತ ವ್ಯಕ್ತಿಗಳು. ತುಂಬಾನೇ ಜಾಸ್ತಿ ಬ್ಯುಸಿ ಆಗಿರ್ಬೇಕು, ನಾನು ಯಾವಾಗ್ಲೂ ಬ್ಯುಸಿ ಆಗಿರ್ಬೇಕು ಅಂತ ಇಷ್ಟಪಡುವಂತ ವ್ಯಕ್ತಿಗಳು. ತುಂಬಾನೇ ಸುಪೀರಿಯರ್ ಎನರ್ಜಿ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಡೈನಮಿಕ್ ಆಗಿರುವಂತ ಎನರ್ಜಿ ಕಾಣಿಸ್ತಾ ಇದೆ. ಲೈಫ್ ಅಲ್ಲಿ ಪ್ರೋಗ್ರೆಸ್ ಅನ್ನೋದು ನೋಡ್ಬೇಕು ನೀವು, ಅದೇ ನಿಮ್ಮ ಒಂದು ಆಂಬಿಷನ್. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಏಟ್ ಆಫ್ ಸೋರ್ಡ್ಸ್ ಬಂದಿದೆ. ಸೊ ಈ ಏಟ್ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ನಿಮಗೆ ಏನೋ ಒಂಥರ ಇಷ್ಟೆಲ್ಲ ಮಾಡ್ಬೇಕು ಅಂತ ಇದೆ ನಿಮ್ ಲೈಫಲ್ಲಿ, ಬಟ್ ಸ್ಟಿಲ್ ಎಲ್ಲೋ ಒಂದ್ ಕಡೆ ನೀವು ಸಿಗಾಕೊಂಡ್ಬಿಟ್ಟಿದೀನಿ, ಎಲ್ಲೋ ಬಂದು ನಾನು ಕಷ್ಟಪಡ್ತಾ ಇದ್ದೀನಿ, ಅಂಡ್ ಆಲ್ಸೋ ನನಗೆ ಎಲ್ಲೋ ಒಂದ್ ಕಡೆ ಟ್ರ್ಯಾಪ್ ಆಗಿದ್ದೀನಿ. ಮೇ ಬಿ ಸುಮಾರು ಜನಗಳಿಗೆ ವರ್ಕ್ ಪ್ಲೇಸ್ ಅಲ್ಲಿ ಇರ್ಬೋದು ಅಥವಾ ಬಹಳಷ್ಟು ಜನಗಳಿಗೆ ರಿಲೇಶನ್ಶಿಪ್ ಅಲ್ಲಿ ಇರ್ಬೋದು. ಏನೇ ಮಾಡಕ್ ಹೋದ್ರು, ಏನೇ ಐಡಿಯಾಸ್ ಇದ್ರು, ಎಷ್ಟೇ ಚೆನ್ನಾಗಿ ಗ್ರೋತ್ ಕಾಣ್ಬೇಕು ಅಂತ ಹೋದ್ರು ಕೂಡ ಏನು ಗ್ರೋತ್ ಕಾಣಿಸ್ತಾ ಇಲ್ಲ ನಿಮಗೆ. ಯಾವ ವಿಷಯಗಳಲ್ಲೂ ಗ್ರೋತ್ ಅನ್ನೋದು ತುಂಬಾನೇ ಕಡಿಮೆ ಇದೆ. ಐಡಿಯಾಸ್ ಇದೆ, ಜೀವನದಲ್ಲಿ ಮುಂದೆ ಬರ್ಬೇಕು ಅಂತ ಆಸೆ ಇದೆ, ತುಂಬಾ ಚೆನ್ನಾಗಿ ಕೆಲಸ ಮಾಡ್ತೀರಾ, ಎಫರ್ಟ್ ಹಾಕ್ತೀರಾ, ಎಲ್ಲದನ್ನೂ ಮಾಡ್ತಿದ್ದೀರಾ. ನಿಮ್ ಸೈಡಿಂದ ಏನ್ ಮಾಡ್ಬೇಕು ಅದೆಲ್ಲ ನಿಮ್ ಕಡೆಯಿಂದ ಆಗ್ತಾ ಇದೆ. ಬಟ್ ಆದ್ರೆ ನೀವು ಎಲ್ಲೋ ಒಂದ್ ಕಡೆ ಆ ಗ್ರೋತ್ ಅನ್ನೋದು ನೋಡ್ತಾ ಇಲ್ಲ. ನಿಮ್ಮ ಎಫರ್ಟ್ಗೆ ತಕ್ಕ ಪ್ರತಿಫಲ ಅಂತ ಹೇಳ್ತಾರೆ ಗೊತ್ತಾ, ಅದು ಎಲ್ಲೋ ಇಲ್ಲಿ ಒಂದ್ ಸ್ವಲ್ಪ ಮಿಸ್ ಆಗ್ತಿದೆ ಅಂತ ಹೇಳಿ ಕಾಣಿಸ್ತಾ ಇದೆ. ನೀವು ಎಷ್ಟು ಸಾಧ್ಯ ಅಷ್ಟು ಪಾಸಿಬಿಲಿಟಿಯಿಂದ ಇರೋದಕ್ಕೆ, ಪಾಸಿಬಲ್ ಆಗಿರೋದಕ್ಕೆ ಟ್ರೈ ಮಾಡ್ತಿದ್ದೀರಾ. ಬಟ್ ಆದ್ರೆ ಆ ರಿಸಲ್ಟ್ ನಿಮಗೆ ಸಿಗ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ನೀವು ಪಟ್ಟ ಶ್ರಮಕ್ಕೆ ರಿಸಲ್ಟ್ ಅನ್ನೋದು ಇಲ್ಲಿ ತುಂಬಾನೇ ಕಡಿಮೆ ಪ್ರಮಾಣದಲ್ಲಿ ನಿಮಗೆ ಸಿಗ್ತಾ ಇರ್ಬೋದು. ಫಿನಾನ್ಷಿಯಲಿ ತುಂಬಾ ಟ್ರ್ಯಾಪ್ ಆಗಿರ್ಬೋದು. ಸುಮಾರು ಜನ ಇಲ್ಲಿ ಲೋನ್ಗಳು ಮಾಡಿರುವಂತದ್ದು, ಲೋನ್ ಅಲ್ಲಿ ಸಿಗಾಕೊಂಡಿರುವಂತದ್ದು, ತುಂಬಾನೇ ಜಾಸ್ತಿ ಹಣಕಾಸು ಅಂತ ಬಂದ್ರೆ ತುಂಬಾ ಟೈಟ್ ಆಗಿರುವಂತದ್ದು, ಸ್ವಲ್ಪ ಮೆಂಟಲಿ ಸ್ಟಕ್ ಆಗಿರುವಂತದ್ದು, ಕೆಲವೊಂದು ವಿಷಯಗಳನ್ನ ಟ್ರೈ ಮಾಡಿ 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 ಅದರಲ್ಲಿ ಏಳ್ಗೆನೆ ಕಾಣಿಸ್ದಲೆ ಫ್ರಸ್ಟ್ರೇಟ್ ಆಗಿರುವಂತದ್ದು, ಇದೆಲ್ಲ ಕಾಣಿಸ್ತಾ ಇದೆ. ಬಟ್ ಒಂದ್ ಮಾತ್ರ ನೆನಪಲ್ಲಿ ಇಟ್ಕೊಳ್ಳಿ, ಇದೆಲ್ಲ ಸಿಚುವೇಶನಲ್ ಅಷ್ಟೇ. ಈ ಒಂದು ಕ್ಷಣಕ್ಕೆ ಮಾತ್ರ ನಿಮಗೆ ಈ ತರ ಅನ್ನಿಸ್ತಾ ಇದೆ, ಅಥವಾ ಈ ಒಂದು ಟೈಮ್ ಬೀಯಿಂಗ್, ಅಥವಾ ಈ ಒಂದು ಏನಿದೆ ಅಲ್ವಾ ಕಷ್ಟದ ಟೈಮ್ ಏನಿದೆ ಅಲ್ಲ, ಅದು ಕಳೆಯೋವರೆಗೂ ಅಷ್ಟೇ ನಿಮಗೆ ಈ ತರ ಇರುತ್ತೆ. ಅದಾದ್ಮೇಲೆ ನಿಮಗೆ ಎಲ್ಲ ಚೇತರಿಕೆ ಆಗ್ಬೋದು, ಅದಾದ್ಮೇಲೆ ಎಲ್ಲ ಕೂಡ ನಿಮಗೆ ಒಳ್ಳೇದಾಗುವಂಥದ್ದು ಕಾಣಿಸ್ತಾ ಇದೆ. ಅಂಡ್ ಪೀಪಲ್, ನಿಮ್ಮ ಸುತ್ತ ಜನ ಯಾರ್ಯಾರು ಇದೀರಲ್ವಾ, ಇದಾರೆ, ತುಂಬಾ ಜನ ಇದ್ರು ಕೂಡ ನಿಮಗೆ ಏನ್ ಅನ್ಸುತ್ತೆ ಅಂದ್ರೆ ಕೆಲವೊಂದ್ಸರಿ ಎಲ್ಲರೂ ಇದ್ದಾರೆ ಬಟ್ ಯಾರು ಇಲ್ಲ, ನನ್ನ ಕಷ್ಟಕ್ಕೆ ಯಾರು ಆಗ್ತಾ ಇಲ್ಲ, ನನ್ನ ಮನ್ಸಿನ ಮಾತು ಯಾರಿಗೂ ಕೇಳಿಸ್ತಾ ಇಲ್ಲ, ನನ್ನ ಒಳಗಡೆ ಏನ್ ನಡೀತಾ ಇದೆ ಯಾರು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇಲ್ಲ, ಇನ್ ಕೇಸ್ ನಾನು ಹೇಳಿದ್ರು ಕೂಡ ಅವ್ರಿಗೆ ಅರ್ಥ ಆಗಲ್ವೇನೋ ಅಂತ ಹೇಳಿ ನೀವೇ ಎಷ್ಟೊಂದ್ಸರಿ ಹಿಂದೆ ಉಳ್ಕೊಳ್ಳುವಂತ ಚಾನ್ಸಸ್ ಇಲ್ಲಿ ಕಾಣಿಸ್ತಾ ಇದೆ. ಬಟ್ ಆದ್ರೂ ಕೂಡ ನೀವು ಏನಂತ ಅಂದ್ರೆ ನಿಮ್ಮ ಫೀಲಿಂಗ್ಸ್ ಏನಾದ್ರು ತುಂಬಾ ಜಾಸ್ತಿ ಹಿಡಿದಿಟ್ಕೊಳ್ಳೋದಕ್ಕೆ ಆಗಿಲ್ಲ ಅಂದ್ರೆ ದಯವಿಟ್ಟು ಶೇರ್ ಮಾಡೋದನ್ನ ಕಲ್ತ್ಕೊಳ್ಳಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂಡ್ ಪೀಪಲ್, ಜನಗಳಿಂದ ಹೆಲ್ಪ್ ಕೇಳೋದ್ರಲ್ಲಿ ತಪ್ಪೇನೂ ಇಲ್ಲ ಅಂತ ಹೇಳಿ ಇಲ್ಲಿ ರಾಯರ್ ಕಡೆಯಿಂದ ಒಂದು ಸಂದೇಶ ಬರ್ತಾ ಇದೆ. ಅಂಡ್ ಆಲ್ಸೋ ಥರ್ಡ್ ಕಾರ್ಡ್ ಬಂದ್ಬಿಟ್ಟು the world ಬಂದಿದೆ. And second card eight of swords ಬಂದಿದೆಯಲ್ಲ, ಸೊ ಅದ್ರಲ್ಲಿ ಏನಂದ್ರೆ ನೀವು ಜಾಸ್ತಿನೇ ಹಿಡ್ದಿಟ್ಕೊಳಕ್ ಹೋಗ್ಬೇಡಿ. ಕಷ್ಟ ಆಗಿರ್ಬೋದು, ನೋವು ಆಗಿರ್ಬೋದು, ಟ್ರ್ಯಾಪ್ ಆಗಿರೋದು, ಯಾವುದೇ ಕಷ್ಟದ ಪರಿಸ್ಥಿತಿ ಇದ್ರೂ ಕೂಡ ಅದನ್ನ ಶೇರ್ ಮಾಡೋದ್ ಕಲ್ತ್ಕೊಳ್ಳಿ, ಅಥವಾ ಯಾರಿಗಾದ್ರೂ ಹೇಳೋದನ್ನ ಕಲ್ತ್ಕೊಳ್ಳಿ, ಯಾರ ಜೊತೆನಾದ್ರೂ ಮಾತಾಡೋದನ್ನ ಕಲ್ತ್ಕೊಳ್ಳಿ. ಸೊ ಅವಾಗ ಮಾತ್ರ ನಿಮ್ಗೆ ಸ್ವಲ್ಪ ಸಮಾಧಾನ ಅನ್ನೋದು ಸಿಗುತ್ತೆ. ಅದರಿಂದ ಹೆಂಗೆ ಹೊರಗಡೆ ಬರ್ಬೋದು ಅಂತ ಒಂದು ಐಡಿಯಾಸ್ಗಳು ಸಿಗ್ಬೋದು. ನಿಮ್ಮ ಗುರುಗಳಾಗಿರ್ಬೋದು ಅಥವಾ ನಿಮ್ಮ ಹಿತೈಷಿಗಳು, ನಿಮ್ಗೆ ಯಾರು ಒಳ್ಳೇದ್ ಬಯಸ್ತಾರೆ ಅಂತವ್ರ ಹತ್ರ ಶೇರ್ ಮಾಡ್ಕೊಳ್ಳಿ. ಸೊ ಅದರಿಂದ ನಿಮ್ಗೆ ಸ್ವಲ್ಪ ರಿಲೀಫ್ ಅನ್ನೋದು ಸಿಗುತ್ತೆ, ನಿಮಗೆ ಬ್ಲಾಕೇಜಸ್ ಕ್ಲಿಯರ್ ಕೂಡ ಆಗ್ಬೋದು ಅಂತ ಹೇಳಿ ರಾಯರು ಹೇಳ್ತಾ ಇದ್ದಾರೆ. ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು the world ಬಂದಿದೆ. ನಮ್ಮ ಟ್ಯಾರೋ ಡೆಕ್ ಅಲ್ಲೇ the world ಬಂದ್ಬಿಟ್ಟು ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಾರ್ಡು, ತುಂಬಾನೇ ಪಾಸಿಟಿವ್ ಎನರ್ಜಿ ಇರುವಂತ ಕಾರ್ಡು. ನೀವು ನೆಕ್ಸ್ಟ್ ಯಾವ ತರ ಸಕ್ಸಸ್ ಆಗ್ತೀರಾ, ಅಥವಾ ಈಗ ಆಲ್ರೆಡಿ ನಿಮ್ಗೆ ಲೈಕ್ ಏನೋ ಕೆಲವೊಂದು ಬ್ಲಾಕೇಜಸ್ ಎಲ್ಲ ಕ್ಲಿಯರ್ ಆಗ್ತಿರ್ಬೋದು, ಸಕ್ಸಸ್ ಕಡೆ ನಿಮ್ಮ ಜೀವನ ಹೋಗ್ತಾ ಇರ್ಬೋದು. ಅಂಡ್ ಆಲ್ಸೋ ಇಲ್ಲಿ ಬಹಳಷ್ಟು ಜನ ಆಲ್ರೆಡಿ ಸಕ್ಸೀಡ್ ಇದ್ದು ಟ್ರ್ಯಾಪ್ ಅಲ್ಲಿ ಸಿಗಾಕೊಂಡಿರುವಂತ ಚಾನ್ಸಸ್ ಕೂಡ ಇದೆ. ಆಲ್ರೆಡಿ ನೀವು ಸಕ್ಸಸ್ ಆಗಿದ್ದು ಕೆಲವೊಂದು ಕಷ್ಟಗಳು ಮತ್ತೆ ಕೆಲವೊಂದು ಬ್ಲಾಕೇಜ್ಗಳು ನಿಮ್ಮನ್ನ ಕಟ್ಟಾಕಿರುವಂತದ್ದು ಕೂಡ ಚಾನ್ಸಸ್ ಇಲ್ಲಿ ಕಾಣಿಸ್ತಾ ಇದೆ. ಬಟ್ ಇಲ್ಲೇನಂತ ಹೇಳಿದ್ರೆ ನೀವು ಒಂದು ಸಕ್ಸಸ್ಫುಲ್ ಆಗಿರುವಂತ ವ್ಯಕ್ತಿ, ನೀವು ನಿಮ್ ಜೀವನದಲ್ಲಿ ಸಕ್ಸಸ್ ಅನ್ನೋದು ನಿಮಗೆ ಖಂಡಿತವಾಗ್ಲೂ ಬರುತ್ತೆ. ನೀವು ಆಕ್ಚುಲಿ ನಿಮ್ ಡೆಸ್ಟಿನಿಯಲ್ಲಿ ನೀವು ಸಕ್ಸಸ್ಫುಲ್ ಆಗಿರ್ಬೇಕು ಅಂತಾನೆ ಇದೆ ಅನ್ಸುತ್ತೆ ಮೋಸ್ಟ್ಲಿ.
ಅದು ಯಾವ ತರ ಅಂದ್ರೆ, ಕೆರಿಯರ್ ಅಲ್ಲಿ ನಿಮ್ದು ಟ್ರಾವೆಲ್ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ. ಬೇರೆ ಬೇರೆ ಕಂಟ್ರಿಗೆ ಹೋಗ್ಬೇಕು ಅಂತ ಕನ್ಸ್ ಕಾಣ್ತಾ ಇದ್ರೆ ಅದು ಕೂಡ ಪಾಸಿಬಿಲಿಟೀಸ್ ಇದೆ. ಮೇಜರ್ ಚೇಂಜಸ್ ಕೂಡ ಬರುವಂತ ಚಾನ್ಸಸ್ ಇದೆ. ಪ್ರಾಜೆಕ್ಟ್ಗಳು ಸಕ್ಸಸ್ ಆಗ್ಬೋದು. ಅಂದ್ರೆ ಯಾವ ತರ ಸಕ್ಸಸ್ ಅಂದ್ರೆ, ಒಂದು ಮೂವಿ ಹಿಟ್ ಆದಾಗ ಒಂದು ಯಾವ ತರ ನಾವು ಬ್ರೇಕ್ ತಗೊಳ್ತಾರೆ ಗೊತ್ತಾ, ಆ ತರ ಒಂದು ಸಕ್ಸಸ್. ಇಷ್ಟು ಹಿಟ್ ಆಗ್ಬಿಡ್ತಲ್ಲ ಮೂವಿ, ಮತ್ತೆ ನೆಕ್ಸ್ಟ್ ಯಾವ ಮೂವಿ ಕೊಡ್ಬೇಕು, ಇವ್ರಿಗೆ ಕೊಡೋದಾದ್ರೆ ತುಂಬಾ ದೊಡ್ಡ ದೊಡ್ಡ ಮೂವಿಗಳೇ ಕೊಡ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಾರಲ್ಲ, ಆ ತರ ಒಂದು ಹ್ಯೂಜ್ ಬ್ರೇಕ್ ಅನ್ನೋದು ನಿಮ್ಮ ಲೈಫಲ್ಲಿ ಬರುತ್ತೆ. ಹ್ಯೂಜ್ ಸಕ್ಸಸ್ ಅನ್ನೋದು ನಿಮ್ಮ ಲೈಫಲ್ಲಿ ಬರುತ್ತೆ. ಸೆಲೆಬ್ರೇಷನ್ ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ಫೋರ್ತ್ ಕಾರ್ಡ್ ಬಂದ್ಬಿಟ್ಟು ಏಸ್ ಆಫ್ ಸ್ವೋರ್ಡ್ಸ್ ಬಂದಿದೆ. ಇಲ್ಲಿ ವರ್ಲ್ಡ್ ಕಾರ್ಡ್ ಬಂದ್ಬಿಟ್ಟು ನಿಮಗೆ ಲೈಕ್ ನಿಮ್ ಸಕ್ಸಸ್, ಡೆಫಿನೆಟ್ಲಿ ಸಕ್ಸಸ್ ಅನ್ನೋದು ಲೈಫಲ್ಲಿ ಬರುವಂಥದ್ದು, ಅಪ್ರಿಸಿಯೇಷನ್ ಸಿಗುವಂಥದ್ದು, ತುಂಬಾನೇ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇಂದ ನಾಲೆಡ್ಜ್ ನ ನೀವು ಗೇನ್ ಮಾಡುವಂಥದ್ದು, ನಾಲೆಡ್ಜ್ ತಗೊಳ್ಳುವಂಥದ್ದು. ಅಂದ್ರೆ ಏನೆಲ್ಲ ನೋವಾಗಿದೆ ಅದರಿಂದ ನೀವು ನಾಲೆಡ್ಜ್ ಗೇನ್ ಮಾಡುವಂಥದ್ದು. ಹೆಲ್ತ್ ಯಾರೆಲ್ಲ ಸಫರ್ ಮಾಡ್ತಿದ್ದೀರಾ ಅವರಿಗೆ ಡೆಫಿನೆಟ್ಲಿ ಹೆಲ್ತ್ ಕೂಡ ಒಂದು ಚೇಂಜಸ್ ಆಗುವಂಥದ್ದು. ನೀವೇನೆಲ್ಲ ಕ್ವಶನ್ ನಿಮಗಿದೆ ಅಲ್ಲ, ಅದಕ್ಕೆಲ್ಲ ಬಿಗ್ ಎಸ್ ಅಂತ ತೋರಿಸ್ತಾ ಇದೆ. ಸೊ ನೋಡಿ, ನಿಮಗೆ ಏನೇನು ಕ್ವಶನ್ಸ್ ಇದೆ ನಿಮ್ಮ ಮನಸ್ಸಲ್ಲಿ, ಅದಕ್ಕೆಲ್ಲದಕ್ಕೂ ಇಲ್ಲಿ ನಿಮಗೆ ರಾಯರ್ ಕಡೆಯಿಂದ ಅಂತೂ ಬಿಗ್ ಎಸ್ ಅಂತ ಅಂತೂ ತೋರಿಸ್ತಾ ಇದ್ದಾರೆ. ಅಂಡ್ ಆಲ್ಸೋ ನೀವ್ ಏನ್ ಅನ್ಕೊಂಡಿದ್ರು ಡೆಫಿನೆಟ್ಲಿ ಆಗತ್ತೆ. ಇನ್ನು ಏಸ್ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ಮೇ ಬಿ ಇಲ್ಲಿ ತುಂಬಾ ಜನಕ್ಕೆ ತುಂಬಾ ಜಾಸ್ತಿ ನ್ಯೂ ಬಿಗಿನಿಂಗ್ಸ್ ಆಗೋದು ಕಾಣಿಸ್ತಾ ಇದೆ. ನ್ಯೂ ಬಿಗಿನಿಂಗ್ಸ್, ನ್ಯೂ ಚಾಪ್ಟರ್ ಲೈಫಲ್ಲಿ ಸ್ಟಾರ್ಟ್ ಆಗುವಂಥದ್ದು ಎಲ್ಲ ಕಾಣಿಸ್ತಾ ಇದೆ. ಬಟ್ ಸದ್ಯಕ್ಕೆ ಸಮಾಧಾನವಾಗಿರಿ, ಸ್ವಲ್ಪ ಕಾಮ್ ಆಗಿರಿ, ಮೈಂಡ್ಫುಲ್ ಆಗಿರಿ, ನೆಗೆಟಿವ್ ಥಿಂಗ್ಸ್ ನ ಯೋಚನೆ ಮಾಡಬೇಡಿ, ಪಾಸಿಟಿವ್ ಆಗಿರಿ. ನಿಮ್ಮ ಬೆಟರ್ ಲೈಫ್ ಅಥವಾ ಬೆಟರ್ ಆಗಿರುವಂತ ನೆಕ್ಸ್ಟ್ ಚಾಪ್ಟರ್ ಸ್ಟಾರ್ಟ್ ಆಗ್ತಾ ಇದೆ. ಎಮೋಷನಲಿ ಡ್ಯಾಮೇಜ್ ಆಗಬೇಡಿ. ಅಂಡ್ ನೀವೇನ್ ಅನ್ಕೊಂತೀರೋ ಆ ಒಂದು ವಿಷಯ, ಆ ಒಂದು ಗೋಲ್ ಬಗ್ಗೆ ತುಂಬಾ ಪರ್ಟಿಕ್ಯುಲರ್ ಆಗಿ ಇರಿ. ಸಡನ್ ಆಗಿ ಜಂಪ್ ಆಗಬೇಡಿ. ಯಾವುದೋ ಒಂದು ವಿಷಯಗಳನ್ನ ಡಿಸಿಷನ್ ತಗೊಳ್ಬೇಕು ಅಂದ್ರೆ ಅದ್ರ ಒಂದು ಏನು ಡಾರ್ಕ್ ಸೈಡ್ ಮತ್ತೆ ಲೈಟ್ ಸೈಡ್ ಎರಡನ್ನೂ ನೋಡ್ಬೇಕಲ್ವಾ? ಸೊ ಅದೇನು ನೋಡ್ದೇನೆ ನೀವು ಸಡನ್ ಆಗಿ ಜಂಪ್ ಆಗಂಗಿಲ್ಲ. ಕೆಲವೊಂದು ವಿಷಯಗಳಿಗೆ ನಿಮ್ಮ ಬುದ್ಧಿನ ಉಪಯೋಗಿಸೋದು ತುಂಬಾ ಅವಶ್ಯಕತೆ ಇದೆ. ಬಲಕ್ಕಿಂತ ಜಾಸ್ತಿ ಬುದ್ಧಿನ ಪ್ರಯೋಗ ಮಾಡ್ಬೇಕಾಗತ್ತೆ. ಕೆಲವೊಂದು ಥಿಂಗ್ಸ್ ಇಲ್ಲಿ ಸ್ಲೋ ಆಗಿ ಬಂದ್ರು ಕೂಡ ಡೆಫಿನೆಟ್ಲಿ ಬರುವಂತದ್ದು ಕಾಣಿಸ್ತಾ ಇದೆ. ರಿಲೇಶನ್ಶಿಪ್ ಅಲ್ಲಂತೂ ನೀವು ತುಂಬಾನೇ ಫೋಕಸ್ಡ್ ಆಗಿ ವರ್ಕ್ ಮಾಡ್ತಿದ್ದೀರಾ ಅನ್ಸುತ್ತೆ. ಎಷ್ಟು ವರ್ಕ್ ಮಾಡಿದ್ರು ಅದು ತುಂಬಾ ಜಗಳಗಳು ಅದು ಇದು ಆಗಿ ನಿಮ್ಮ ಎನರ್ಜಿ ಎಲ್ಲ ಡ್ರೈನ್ ಆಗುವಂಥದ್ದು ಕಾಣಿಸ್ತಾ ಇದೆ. ಬಟ್ ಏಸ್ ಆಫ್ ಸೋರ್ಡ್ಸ್ ಅನ್ನೋದು ಲೈಕ್ ಸಮಾಧಾನವಾಗಿರಿ, ಸ್ವಲ್ಪ ಕಾಮ್ ಆಗಿರಿ, ಒಂದ್ ಸ್ವಲ್ಪ ಸ್ಲೋ ಆಗಿ ಅಥವಾ ಜಂಪ್ ಮಾಡಬೇಡಿ. ಏನೇ ಡಿಸಿಷನ್ ತಗೊಳಕ್ ಹೋದ್ರು ಜಂಪ್ ಮಾಡಕ್ ಹೋಗ್ಬೇಡಿ ಅಂತ ಹೇಳಿ ತೋರಿಸ್ತಾ ಇದೆ. ಇದೊಂದು ಸ್ಟ್ರಾಂಗ್ ಎನರ್ಜಿನ ರೆಪ್ರೆಸೆಂಟ್ ಮಾಡುತ್ತೆ. ಪಾಸಿಟಿವ್ ಕಾರ್ಡು. ಕೆಲವೊಬ್ಬರಿಗೆ ಕೆಲವೊಂದು ವಿಷಯಗಳ ಬಗ್ಗೆ ಕ್ಲಾರಿಟಿ ಗೊತ್ತಾಗುವಂಥದ್ದು ಆಗುತ್ತೆ.
ಡೆಫಿನೆಟ್ಲಿ ನಿಮಗೆ ಕೆಲವೊಂದು ವಿಷಯಗಳಲ್ಲಿ ಕ್ಲಾರಿಟಿ ಗೊತ್ತಾಗುತ್ತೆ, ನ್ಯೂ ಬಿಗಿನಿಂಗ್ಸ್ ಇದೆ. ಇನ್ನು ಫಿಫ್ತ್ ಕಾರ್ಡ್ ಬಂದ್ಬಿಟ್ಟು ದ ಹೇರೋಫೆಂಟ್ ಬಂದಿದೆ. ಇಲ್ಲಿ ದ ಹೇರೋಫೆಂಟ್ ಬಂದ್ಬಿಟ್ಟು ನಿಮಗೆ ನಿಮ್ಮ ಜೀವನದಲ್ಲಿ ಯಾವ್ದಾದ್ರು ಒಂದು ವಿಷಯಗಳ ಬಗ್ಗೆ ಏನಾದ್ರೂ ಡಿಸಿಷನ್ ತಗೊಳ್ಳೋದಕ್ಕೆ ತುಂಬಾ ಕಷ್ಟ ಆಯ್ತು ಅಂದ್ರೆ ನಿಮ್ಮ ಗುರುಗಳು ಯಾರಿರ್ತಾರೆ ಅಥವಾ ನೀವು ಯಾರನ್ನ ಫಾಲೋ ಮಾಡ್ತೀರಾ ಅಥವಾ ನಿಮಗೆ ನಿಮ್ಮಲ್ಲಿ ದೊಡ್ಡವರು ಯಾರಿದ್ದಾರೆ ಅಥವಾ ನೀವು ಯಾರನ್ನ ನಂಬ್ತೀರಾ, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಸೊ ಅವರನ್ನ ಫಾಲೋ ಮಾಡೋದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ. ಅಥವಾ ಅವರ ಒಂದು ಸಜೆಷನ್ ಸಲಹೆಗಳನ್ನ ಪಡ್ಕೊಂಡು ನೆಕ್ಸ್ಟ್ ಆ ನಿರ್ಧಾರನ ತಗೊಳ್ಳೋದಕ್ಕೆ ಇಲ್ಲಿ ರಾಯರು ಸಜೆಸ್ಟ್ ಮಾಡ್ತಿದ್ದಾರೆ. ಇನ್ನೊಂದು ಬ್ಯೂಟಿಫುಲ್ ಥಿಂಗ್ ಏನಂತ ಹೇಳಿದ್ರೆ ದ ಏರೋಫೆಂಟ್ ಬಂದ್ಬಿಟ್ಟು ಗುರುಗಳನ್ನು ರೆಪ್ರೆಸೆಂಟ್ ಮಾಡುವಂತ ಕಾರ್ಡು. ನಿಮಗೆ ಯಾರ ಕಡೆಯಿಂದನೂ ಸಜೆಷನ್ ತಗೊಳಕ್ಕೆ ಇಷ್ಟ ಆಗಿಲ್ಲ ಅಂದ್ರೆ ದಯವಿಟ್ಟು ನೀವು ರಾಘವೇಂದ್ರ ಸ್ವಾಮಿಗಳು, ಸಾಯಿಬಾಬಾ ಅವರು, ಆಂಜನೇಯ ಸ್ವಾಮಿಗಳು, ಈ ತರ ಗುರುಗಳು ಯಾರೆಲ್ಲ ಬರ್ತಾರಲ್ಲ, ಸೊ ಅವರನ್ನ ನೀವು ಫಾಲೋ ಮಾಡ್ಬೋದು. ಅವ್ರಿಗೆ ಆ ಥರ್ಸ್ಡೇ ಟೈಮಲ್ಲಿ ಅಥವಾ ಗುರುವಾರದ ದಿನ ವರ್ಷಿಪ್ ಮಾಡುವಂಥದ್ದು, ಅವರ ಟೆಂಪಲ್ಗಳಿಗೆ ವಿಸಿಟ್ ಕೊಡುವಂಥದ್ದು, ಮಂತ್ರಾಕ್ಷತೆ ಕಲೆಕ್ಟ್ ಮಾಡುವಂಥದ್ದು, ಅವರಿಗೆ ದೀಪ ಹಚ್ಚಿ ಬರುವಂಥದ್ದು, ನಿಮ್ದೇನು ಕೋರಿಕೆ ಇದೆ ಅದನ್ನ ರಾಯರಿಗೆ ಹೇಳ್ಕೊಂಡು ಅಥವಾ ಸಾಯಿಬಾಬಾ ಅವ್ರಿಗೆ ಹೇಳ್ಕೊಂಡು ಬರುವಂಥದ್ದು, ಇದೆಲ್ಲ ಮಾಡೋದ್ರಿಂದ ನಿಮಗೆ ಡೆಫಿನೆಟ್ಲಿ ನಿಮ್ ಜೀವನದಲ್ಲಿ ಬ್ಲಾಕೇಜಸ್ಗಳು ರಿಮೂವ್ ಆಗುತ್ತೆ ಅಥವಾ ನಿಮ್ದೇನು ಕನ್ಫ್ಯೂಷನ್ಸ್ ಇದೆಯಲ್ಲ ಅದಕ್ಕೆ ಒಂದು ಕ್ಲಾರಿಟಿ ಸಿಗುವಂಥದ್ದು ಕೂಡ ಆಗುತ್ತೆ. ಇದೊಂಥರ ಹೆಂಗೆ ಅಂತ ಹೇಳಿದ್ರೆ ಗುರುಗಳ ಕಡೆಯಿಂದನೇ ನಿಮಗೆ ದಾರಿ ತೋರಿಸುವಂಥದ್ದು, ದಾರಿ ಸಿಗುವಂಥದ್ದು, ನಿಮ್ಮ ಒಂದು ದಾರಿಯಲ್ಲಿ ಏನಾದ್ರೂ ಬ್ಲಾಕೇಜಸ್ ಇದ್ದರೆ ಅದು ಕ್ಲಿಯರ್ ಆಗುವಂಥದ್ದು ಕೂಡ ಆಗುತ್ತೆ. ನಿಮ್ಮ ರಿಲೇಶನ್ಶಿಪ್ಗಳು ಕೂಡ ಹೀಲ್ ಆಗುವಂಥದ್ದು, ಅದು ಮ್ಯಾರೇಜ್ ವರ್ಗು ತಗೊಂಡು ಹೋಗುವಂಥದ್ದು, ಅಂದ್ರೆ ಪಾಸಿಬಿಲಿಟೀಸ್ ಇದ್ರೆ ಅದು ಮ್ಯಾರೇಜ್ ವರ್ಗು, ಟುವರ್ಡ್ಸ್ ಮ್ಯಾರೇಜ್ ವರ್ಗು ಅದು ತಗೊಂಡು ಹೋಗುವಂಥದ್ದು ಕೂಡ ಆಗುತ್ತೆ. ಅಂಡ್ ಕೆರಿಯರ್ ಅಲ್ಲಿ ನಿಮ್ಗೆ ಡೆಫಿನೆಟ್ಲಿ ಪ್ರೇ ಮಾಡೋದ್ರಿಂದ ಪಾಸಿಟಿವ್ ಎನರ್ಜಿ ಅನ್ನೋದು ಕೂಡ ನಿಮ್ಗೆ ಸಿಗತ್ತೆ. ಅಂಡ್ ನಿಮ್ಮ ಕಾನ್ಶಿಯಸ್ ಮತ್ತೆ ಸಬ್ ಕಾನ್ಶಿಯಸ್ ಮೈಂಡ್ ನೀವು ಸ್ವಲ್ಪ ಬ್ಯಾಲೆನ್ಸ್ಡ್ ಆಗಿ ಇಟ್ಕೋಬೇಕು. ಸಡನ್ ಆಗಿ ಎಮೋಷನ್ಸ್ ಆಗೋದು, ಸಡನ್ ಆಗಿ ಸಿಟ್ ಮಾಡ್ಕೊಳ್ಳೋದು, ಸಡನ್ ಆಗಿ ಡಿಸಿಷನ್ ಮೇಕ್ ಮಾಡಕ್ ಹೋಗೋದು, ಇದೆಲ್ಲ ದಯವಿಟ್ಟು ಮಾಡಬೇಡಿ. ಕೆಲವೊಂದ್ಸರಿ ಕೋಪದಲ್ಲಿದ್ದಾಗ ನಾವು ಡಿಸಿಷನ್ ಮೇಕ್ ಮಾಡ್ತೀವಿ. ಸೊ ಇದೆಲ್ಲ ಸ್ವಲ್ಪ ಕಂಟ್ರೋಲ್ ಅವಾಯ್ಡ್ ಮಾಡೋ ಅವಶ್ಯಕತೆ ತುಂಬಾ ಜಾಸ್ತಿ ಇದೆ. ಏನಾದ್ರೂ ಮಾಡ್ಬೇಕು ಅಂದ್ರೆ ನಿಮ್ಮ ಸೂಕ್ತ ಮನಸ್ಸು, ಒಳ ಮನಸ್ಸು ಅಂತ ಏನಿದೆಯಲ್ಲ ಅವರಿಗೆ ಒಂದು ಕ್ವಶನ್ ಹಾಕಿ, ಒಳ ಮನಸ್ಸಿಗೆ ಕ್ವಶನ್ ಹಾಕಿ, ಸೊ ನಾನು ಇದನ್ನು ಮಾಡ್ಬೋದಾ ಅಂತ ಹೇಳಿ. ಇನ್ನು ನನಗೆ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು Seven of Wands, Six of Wands ಬಂದಿದೆ. ಸೊ ಈ ಸಿಕ್ಸ್ ಆಫ್ ವಾಂಡ್ಸ್ ನಿಮಗೆ ಸಕ್ಸಸ್ ಅನ್ನೋದು ಲೈಫಲ್ಲಿ ಡೆಫಿನೆಟ್ಲಿ ಸಿಗತ್ತೆ. ನೀವೇನು ಕಷ್ಟಪಡ್ತಿದ್ದೀರಲ್ಲ ಅದಕ್ಕೆ ಸಕ್ಸಸ್ ಅಂತೂ ಸಿಕ್ಕೇ ಸಿಗತ್ತೆ. ಸುತ್ತಮುತ್ತ ನಿಮ್ಗೆ ಸೆಕ್ಯೂರ್ಡ್ ಆಗಿರುವಂತ ನೀವು ಯಾರನ್ನ ಬಯಸ್ತೀರಾ ಅಂತ ವ್ಯಕ್ತಿಗಳೇ ಇರ್ತಾರೆ. ಅಂಡ್ ವಿಕ್ಟ್ರಿ ಅಂತೂ ಸಿಗತ್ತೆ, ಓಕೆನಾ? ಇನ್ನು ಬಂದು ಪೇಜ್ ಆಫ್ ಪೆಂಟಿಕಲ್ಸ್ ಬಂದಿದೆ, ಪೇಜ್ ಆಫ್ ವಾಂಡ್ಸ್ ಬಂದಿದೆ. ಪೇಜ್ ಆಫ್ ವಾಂಡ್ಸ್ ಮತ್ತೆ ಪೇಜ್ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ನ್ಯೂ ಬಿಗಿನಿಂಗ್ಸ್ ಎಲ್ಲ ತೋರ್ಸುತ್ತೆ.
ಮತ್ತೆ ಏರೋಫೆಂಟ್ ಕೂಡ ಬಂದಿದೆ, ಹರ್ಮಿಟ್ ಕೂಡ ಬಂದಿದೆ, ಸಾರಿ. ಇಲ್ಲಿ ಪೇಜ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಯಾವುದೋ ಒಂದು ಹೊಸ ವಿಷಯ ಅಥವಾ ಒಂದು ನ್ಯೂಸ್ ನಿಮಗೆ ಬರ್ಬೋದು. ನಿಮ್ಮ ವ್ಯಕ್ತಿಗಳೇನಾದ್ರು ನಿಮಗೆ ಕಾಲ್ ಮಾಡ್ಬೋದಾ, ಕಮ್ಯುನಿಕೇಟ್ ಮಾಡ್ಬೋದಾ ಅಂತ ಹೇಳಿದ್ರೆ, ಯಾವುದೋ ಒಂದು ರೂಪದಲ್ಲಿ ಮೇಲ್ಸ್ ಅಥವಾ ಫೋನ್ ಕಾಲ್ ಮುಖಾಂತರ ಅವರು ನಿಮಗೆ ಕಾಂಟ್ಯಾಕ್ಟ್ ಮಾಡೋ ಪ್ರಯತ್ನಗಳು ಮಾಡ್ಬೋದು. ಅಥವಾ ಯಾರೆಲ್ಲ ಇಂಟರ್ವ್ಯೂ ಅಟೆಂಡ್ ಮಾಡಿದ್ದೀರಾ, ಅವರು ಕೂಡ ಕಾಲ್ಸ್ ಮುಖಾಂತರ ಅಥವಾ ಮೆಸೇಜಸ್, ಮೇಲ್ ಮುಖಾಂತರ ನಿಮಗೆ ಒಂದು ಯಾವುದೋ ಒಂದು ಸಂದೇಶ ಬರುವಂತ ಚಾನ್ಸಸ್ ಇದೆ, ಓಕೆನಾ? ತುಂಬಾನೇ ಜಾಸ್ತಿ like it's about good, ಒಂಥರ ಏನೋ ಒಂಥರ ಆಫರ್ ಕೊಡೋ ತರ ಅಥವಾ ಏನೋ ಒಂದು ನ್ಯೂಸ್ ಬರೋ ತರ ಇಲ್ಲಿ ಕಾಣಿಸ್ತಾ ಇದೆ. ಕೆಲವೊಬ್ಬರಿಗೆ ಇದು ಜಾಬ್ ಆಫರ್ ಕೂಡ ಆಗಿರ್ಬೋದು, ಕೆಲವೊಬ್ಬರಿಗೆ ತಮ್ಮ ಎಕ್ಸ್ ಕಡೆಯಿಂದ ಒಂದು ಮೆಸೇಜಸ್ ಅಥವಾ ಮೇಲ್ ಏನಾದ್ರೂ ಆಗಿರ್ಬೋದು, ಅಥವಾ ಥ್ರೂ ಫೋನ್ ಕಾಲ್ ಕೂಡ ಆಗಿರ್ಬೋದು. ಸಮಥಿಂಗ್ is better, ಏನೋ ಒಂದ್ ಸ್ವಲ್ಪ ಬೆಟರ್ ಆಗಿರುವಂತ ಒಂದು ಸಂದೇಶ ನಿಮ್ಗೆ ಬಂದು ತಲುಪತ್ತೆ. ತುಂಬಾನೇ ಜಾಸ್ತಿ ಹಾರ್ಡ್ ವರ್ಕ್ ಮಾಡ್ತೀರಾ ಅನ್ಸುತ್ತೆ ನೀವು. ಅಂಡ್ ತುಂಬಾ ಟಾಕೆಟಿವ್, ತುಂಬಾ ಜನಗಳು ತುಂಬಾ ಜಾಸ್ತಿ ಮಾತಾಡ್ತೀರಾ ಅಂತ ಅನ್ಸುತ್ತೆ. ಅಂಡ್ ನೋಡೋದಕ್ಕೂ ಸುಂದರವಾಗಿರುವಂತ ಪರ್ಸನಾಲಿಟಿ ಕಾಣಿಸ್ತಾ ಇದೆ. ಅಂಡ್ ಹರ್ಮಿಟ್ ಆಗಿರೋದ್ರಿಂದ ಲಾಸ್ಟ್ ಕಾರ್ಡ್ ಅಲ್ಲಿ ನಿಮಗೆ ರಾಯರು ಜಾಸ್ತಿ ಚಿಂತೆ ಮಾಡಬೇಡಿ, ನಿಮಗೆ ಜ್ಞಾನ ಇದೆ, ನಿಮಗೆ ನಾಲೆಡ್ಜ್ ಇದೆ, ನಿಮ್ ಜೀವನನ ನೀವು ಯಾವ ತರ ಕ್ಯಾರಿ ಮಾಡ್ಬೇಕು ಅಂತ ಗೊತ್ತಿದೆ. ಯಾರಾದ್ರೂ ಏನಾದ್ರೂ ಹೇಳಿದ್ರೆ ಅದನ್ನೇ ಇಟ್ಕೊಂಡು ಚಿಂತೆ ಮಾಡಬೇಡಿ, ಯಾರ ಬಗ್ಗೆನೂ ಚಿಂತೆ ಮಾಡಬೇಡಿ, ನಿಮ್ಮ ಕೆರಿಯರ್ ಕಡೆ ಫೋಕಸ್ ಮಾಡಿ. Because ನೀವು ಇಲ್ಲಿ ಚಿಂತೆ ಮಾಡಿ ಮಾಡಿನೇ ಹಿಂದೆ ಉಳ್ಕೋತಾ ಇದ್ದೀರಾ, ಸ್ಟೆಪ್ ಬ್ಯಾಕ್ ಮಾಡ್ತಿದ್ದೀರಾ, ಯಾವ ಡಿಸಿಷನ್ ತಗೊಳಕ್ ಆಗ್ತಾ ಇಲ್ಲ. ಸೊ ಚಿಂತೆ ಮಾಡಬೇಡಿ, ಕೊರಗಬೇಡಿ, ಫಸ್ಟ್ ಆಫ್ ಆಲ್ ಕೊರಗಬೇಡಿ ಅಂತ ಬರ್ತಾ ಇದೆ. ತುಂಬಾ ಸ್ಟ್ರಾಂಗ್ ಆಗಿರೋ ಮೆಸೇಜು. ತುಂಬಾನೇ ಜ್ಞಾನ ಇದೆ, ಎಕ್ಸ್ಪೀರಿಯನ್ಸ್ಡ್ ಇದ್ದೀರಾ, ತುಂಬಾ ಚೆನ್ನಾಗಿದೆ ನಿಮ್ಮ ಎನರ್ಜಿ. ಅದನ್ನ ಸೇವ್ ಮಾಡ್ಕೊಳ್ಳಿ ಮತ್ತೆ ಅದನ್ನ ಯುಟಿಲೈಸ್ ಮಾಡ್ಕೊಳ್ಳಿ, ನಿಮ್ಮ ಕೆರಿಯರ್ ಗ್ರೋತ್ಗೆ ಅದನ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಸೊ ರಾಯರ ಆಶೀರ್ವಾದ ಕೂಡ ತಗೊಳ್ಳಿ, ಓಕೆನಾ? ಸೊ ಇದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು, ರಾಯರ್ ಕಡೆಯಿಂದ ಬಂದಿರುವಂತಹ ಒಂದು ಸಂದೇಶಗಳಾಗಿತ್ತು. ಹೋಪ್ಫುಲಿ ಈ ಒಂದು ರೀಡಿಂಗ್ ನಿಮಗೆ ರೆಸೊನೇಟ್ ಆಯ್ತು ಅಂತ ಅನ್ಕೊಂಡು ಈ ರೀಡಿಂಗ್ ನ ನಾನಿಲ್ಲೇ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಚಾನೆಲ್ನ ನೋಡ್ತಿದ್ದೀರಾ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು, ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ವಾಟ್ಸಪ್ ಅಥವಾ ಕಾಲ್ ಮುಖಾಂತರ ನನ್ನನ್ನು ಸಂಪರ್ಕ ಮಾಡ್ಬೋದು. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಅಂಡ್ ಎಲ್ಲರಿಗೂ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until that, keep watching 777 Kannada Tarot Reading. Thank you so much, guys.